ಕಲ್ಯಾಣ ಕರ್ನಾಟಕ ಭಾಗ ಮತ್ತೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಟೀಚರ್ ರಿಕ್ರೂಟ್ಮೆಂಟ್ ಅದೊಂದು ಬಹಳ ಮುಖ್ಯ. ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದಿನ ಸರ್ಕಾರ ಏನ್ ಮಾಡಿದ್ದಾರೆ ನಾನು ಅದ್ರ ಬಗ್ಗೆ ನಾನು ಟೀಕಾ ಟಿಪ್ಪಣಿಗಳನ್ನು ಮಾಡಲ್ಲ. ನನಗೆ ಬಹಳ ಹೆಮ್ಮೆ ಇದೆ. ಇನ್ನೊಂದು, ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ನಾವು ಬಂದ ಮೇಲೆ ಸುಮಾರು 32,000 ಟೀಚರ್ಸ್ನ, ಇನ್ಕ್ಲೂಡಿಂಗ್ ಏಡೆಡ್ ಶಾಲೆ, 32-33 ಸಾವಿರ ಟೀಚರ್ಸ್ನ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಮಾಡಿರ್ತಕ್ಕಂಥ ಹೆಮ್ಮೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ 13,000 ಜನರು ಆಗಲೇ ರಿಕ್ರೂಟ್ಮೆಂಟ್ ಆಗಿದ್ದಾರೆ. PUC ಕೂಡ 800 ಮಾಡ್ತಕ್ಕಂಥ ಪ್ರಕ್ರಿಯೆನ ಈಗಾಗಲೇ ನಮ್ಮ ಡೈರೆಕ್ಟರ್ ಕೂಡ ಇಲ್ಲಿ ನಮ್ಮ ಭರತ್ ಅವರಿದ್ದಾರೆ, ಅವ್ರಿಗೂ ಕೂಡ ನಿನ್ನೆ ಎಲ್ಲ ಕೂಡ ಫೈನಲ್ ಆಯಿತು. TET exam dates ಕೂಡ ನಾವು ಘೋಷಣೆಯನ್ನ ಮಾಡಿದ್ದೀವಿ. ರಿಸಲ್ಟ್ ಕೂಡ ಬೈ ಈ ವರ್ಷ ಎಂಡ್ ಬರ್ತದೆ. ಅದಾದ್ಮೇಲೆ CET ಆಗಿ ಅವರಿಗೆ ಆದಷ್ಟು ಬೇಗ ಏನು ಕೆಲಸವನ್ನು ಕೊಡಿಸ್ತಕ್ಕಂಥ ಯಾರ್ಯಾರಿಗೆ ಅರ್ಹತೆ ಇದೆ ಅದನ್ನ ಕಾರ್ಯರೂಪಕ್ಕೆ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದ್ರೆ ಅದು ಬಹಳ ಬಹಳ ಮುಖ್ಯ. ಶಿಕ್ಷಕರೇ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಅದನ್ನ ನಾವು ಮೇನ್ ಆಗಿ ಟಾರ್ಗೆಟ್ ಇಟ್ಕೊಂಡು ನಾವು ಬಂದ್ಮೇಲೆ 13,000 ಪ್ಲಸ್ ಇವಾಗ ಕಲ್ಯಾಣ ಕರ್ನಾಟಕ ಮತ್ತೆ ನಮ್ಮ ಉಳಿದ ಭಾಗ ಕರ್ನಾಟಕ ಮತ್ತೆ PUC ಎಲ್ಲ ಸೇರಿದ್ರೆ ನನ್ನ ಪ್ರಕಾರ ಆಲ್ಮೋಸ್ಟ್ ಅಬೌಟ್, ಮತ್ತೆ ಅನುದಾನಿತನು ಸೇರಿದ್ರೆ ಸುಮಾರು 19,000, 18,500 ಟೀಚರ್ಸ್ನ ಇಲ್ಲ 19,000 ಟೀಚರ್ಸ್ನ ನಾವು ತಗೊಂಡಾಗುತ್ತೆ 2020ರವರೆಗೂ. ಅದು ಕೂಡ ನೋಟಿಫಿಕೇಶನ್ ಆದಷ್ಟು ಬೇಗ ಹೊರಡ್ತಾ ಇದೆ. ನೆಕ್ಸ್ಟ್ ವೀಕ್ ಹೊರಡ್ತೀರಲ್ಲ?
13,000 ಆಡ್ ಮಾಡ್ತಾರೆ.
13,000 ಆಗೋಯ್ತು ನಾವು ಬಂದು 11 ತಿಂಗಳಿಗೆ, ಪ್ಲಸ್ ಇನ್ನು 12,000 ಇವಾಗ ಅದನ್ನ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಇಂಟರ್ನಲ್ ರಿಸರ್ವೇಶನ್ ಕಾಯ್ತಾ ಇದ್ವಿ. ಎರಡು ಸೇರಿ 33 ಪ್ಲಸ್ ಅನುದಾನಿತ ಬೇರೆ. ಅನುದಾನಿತ ಸುಮಾರು 5,708 ಬರುತ್ತೆ 2020ರವರೆಗೂ. ಅದು ಕೂಡ ಎಲ್ಲ ನೆನೆಗುದಿಗೆ ಬಿದ್ದಿತ್ತು 2016ರಿಂದ 2020. ಪ್ಲಸ್ ಬ್ಯಾಕ್ಲಾಗ್ ಒಂದಿದೆ 1,077. ಅದು ಡಿವಿಷನ್ ಈಗ ನಾವು ಅದನ್ನೆಲ್ಲ ಡೀಟೇಲ್ಸ್ ಕೊಡ್ತೀವಿ ಅದನ್ನ. ಇದು ಎಲ್ಲದೂ ಕೂಡ ಕೊರತೆ ಇರೋದು ನಿಮಗೆ 51,000. ಅದು ಸುಮಾರಷ್ಟು ಈಗ ನಿಲ್ಲಿಸ್ತಕ್ಕಂಥ ವ್ಯವಸ್ಥೆ. ಆಮೇಲೆ ನಾವು 51,000 for the first time guest teachers first ತಗೊಂಡಿದ್ದು ನಮಗೆ ಗೊತ್ತಿದೆ. ಯಾವಾಗಲೂ ಏನ್ ಮಾಡೋರು, ಈ ನವೆಂಬರ್ ತಿಂಗಳಲ್ಲೂ ತಗೊಳ್ಳೋರು. ಅಂದ್ರೆ ಕಂತು ಕಂತಲ್ಲಿ 5,000, 10,000, 15,000 ಕೊಡೋದು. ಈ ಸತಿ ಹಾಗೆ ಮಾಡಲಿಲ್ಲ. ಮಕ್ಕಳಿಗೆ ಗುಣಾತ್ಮಕ ಕೊಡಬೇಕು. ಯಾಕಂದ್ರೆ ಪರ್ಮನೆಂಟ್ ಟೀಚರ್ಸ್ ತಗೋಬೇಕಂದ್ರೆ ಅದಕ್ಕೆಲ್ಲ rules and regulations. But at least ನಮಗೆ ಒಂದು ಕೈಯಲ್ಲಿದೆ ಗೆಸ್ಟ್ ಟೀಚರ್ಸ್ನ, though we are giving less. ಈಗ 10,000ದಿಂದ 12,000 ಮಾಡಿದ್ವಿ. PUC ಅವರಿಗೆ 12,000ದಿಂದ 14,000 ಮಾಡಿದ್ವಿ, ಕರೆಕ್ಟಾ? PUC ಅವರಿಗೆ ಇಲ್ಲ, ಅವ್ರಿಗೂ ಅಷ್ಟೇ, 14,000. ಸೊ ಅದನ್ನು ಕೂಡ 2-2 ಸಾವಿರ ಜಾಸ್ತಿ ಮಾಡಿದ್ವಿ, ಬಜೆಟ್ ಘೋಷಣೆ ಮಾಡಿರ್ತಕ್ಕಂಥ ತಮಗೆ ಗೊತ್ತಿದೆ. ಬಟ್ ಅದು ಬಹಳ ಕಮ್ಮಿನೇ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಅಟ್ಲೀಸ್ಟ್ ಗೆಸ್ಟ್ ಟೀಚರ್ಸ್ ಕೊಟ್ಟು ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಿಲ್ಲ. ಆದ್ರೆ ಇದು ಆನ್ ಗೋಯಿಂಗ್ ಪ್ರೋಸೆಸ್, ಯಾಕಂದ್ರೆ ಒಂದ್ ಕಡೆ ರಿಟೈರ್ಡ್ ಆಗ್ತಾ ಇರ್ತಾರೆ. ನಾವು ಇನ್ಮೇಲೆ ಅದನ್ನ ತಂದು ತಂದು ಇನ್ನೊಂದು 2-3 ವರ್ಷಕ್ಕೆ ಇಲ್ಲ 3-4 ವರ್ಷಕ್ಕೆ I think we should make it zero. ಅವಾಗ ಒಳ್ಳೇದಾಗ್ತದೆ. ಬಟ್ KPSC ಅಂತೂ ಅದ್ಭುತವಾಗಿರ್ತಕ್ಕಂಥ ಒಂದು ಅಟ್ರಾಕ್ಷನ್ ಮತ್ತೆ ಅದಕ್ಕೆ ಸೇರ್ತಕ್ಕಂಥ, ಯಾಕಂದ್ರೆ ತುಂಬಾ ಒಳ್ಳೆ ಗವರ್ನಿಂಗ್ ಕೌನ್ಸಿಲ್ ಎಲ್ಲ ಮಾಡ್ಬಿಟ್ಟು ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನ ಚಂದವಾಗಿ ನಡೆಸಬೇಕಂತ. ಯಾಕಂದ್ರೆ 16 ವರ್ಷ ಮಕ್ಕಳನ್ನ ಒಂದು ಅಡ್ರೆಸ್ ಕಳಿಸ್ಬಿಟ್ರೆ ತಂದೆ ತಾಯಿಗಳಿಗೆ ಟೆನ್ಷನ್ ಇರೋದಿಲ್ಲ. ಫ್ರೀ ಎಜುಕೇಶನ್ ಕೊಡ್ತಕ್ಕಂಥದ್ದು, ಒಳ್ಳೆ ವ್ಯವಸ್ಥೆಯ ಊಟದ ವ್ಯವಸ್ಥೆ, ಮತ್ತೆ ಬುಕ್ಕು, ಈ ಸತಿ ನೋಟ್ ಬುಕ್, ಮೊನ್ನೆ ಮುಖ್ಯಮಂತ್ರಿಗಳು ಟೀಚರ್ಸ್ ಡೇ ಹೇಳ್ಬಿಟ್ಟು ಈ ಸತಿ ನೋಟ್ ಬುಕ್ ಕೂಡ ಕೊಡ್ತಾ ಇದ್ದಾರೆ. I think it's very good to attract and at the same time ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ಚೆನ್ನಾಗಿ ಮಾಡ್ತೇವೆ. ಆಮೇಲೆ ಈ ವರ್ಷನೂ ಅಷ್ಟೇ ಕಲಿಕೆಗೆ ಒತ್ತು ಕೊಟ್ವಿ, ಮುಂದಿನ ವರ್ಷನೂ ಕೂಡ ಕಲಿಕೆಗೆ. ಇವತ್ತು ಕ್ಯಾಬಿನೆಟ್ಗೂ ಕೂಡ ಕೆಲವು ನಮ್ಮ ಸಬ್ಜೆಕ್ಟ್ಸ್ ಬರ್ತಾ ಇದೆ, ಅದನ್ನ ಆಮೇಲೆ ಅದು ಇನ್ಫ್ರಾಸ್ಟ್ರಕ್ಚರ್ ಕನೆಕ್ಟೆಡ್.
12,000 ಪ್ರಕ್ರಿಯೆ ಯಾವಾಗ ಪ್ರಾರಂಭ?
ಅದು ಸ್ಟಾರ್ಟ್ TET is on, ಇದು TET 7th December exam. ಈಗಾಗಲೇ ಇದನ್ನ ಸ್ಟಾರ್ಟ್ ಆಯ್ತು ಅನ್ಸುತ್ತೆ, ಏನು ಶುರುವಾಗಿದೆ ಅಡ್ಮಿಷನ್ ಏನು ತಗೊಳಕ್ಕೆ ಅದು ಶುರು ಆಗಿದೆ. ನಾನು ಅದಕ್ಕೆ ಕಾಯ್ತಾ ಇದ್ದೀನಿ ಜಸ್ಟಿಸ್ ನಾಗಮೋಹನ್. ಅದು ಬೇರೆದೆಲ್ಲ ಬ್ಯಾಕ್ ಎಂಡ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ, ನಾವು ಎಲ್ಲ ರೆಡಿ ಮಾಡ್ಕೊಂಡು ಯಾವಾಗ ಇದು ಬಂತು. ಆಮೇಲೆ ನಮ್ದೇ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದ್ರೆ I think police department ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ನಾವು ಮುಂಚೆನೆ ರೆಡಿ ಆಗಿದ್ವಿ, ಯಾವುದೇ ತರದ ತೊಂದರೆ ಆಗದೆ ಇರ್ತಕ್ಕಂಥದ್ದು ಅಂತೇಳಿ. ಯಾಕಂದ್ರೆ ಏನಾಗ್ತದೆ, ಕೋರ್ಟು ಕಚೇರಿ, ಲಾ ಡಿಪಾರ್ಟ್ಮೆಂಟ್ ತಗೊಳ್ಬೇಕು, ಸುಪ್ರೀಂ ಕೋರ್ಟ್ ಅಲ್ಲಿ ಕೆಲವು ಕೇಸ್ ಇತ್ತು, ಅದನ್ನ ಮತ್ತೆ KET ಹಾಕಿದ್ದಾರೆ. ಅದೆಲ್ಲದೂ ತಗೊಂಡು ಕಾನೂನಾತ್ಮಕವಾಗಿ ಯಾವ್ದು ಎಲ್ಲ ಎಲ್ಲ ಅವ್ರಿಗೆ ಏನ್ ಗೈಡೆನ್ಸ್ ಬರುತ್ತೆ ಅದ್ರ ಮೇಲೆ ಮಾಡೋದಷ್ಟೇ. ಬಟ್ TETಗೆ ಅದಕ್ಕೇನು ಸಂಬಂಧ ಇಲ್ಲ, TET compulsory ತಗೊಂಡು ಮಾಡ್ಬಿಡ್ತಾರೆ. ಆದಷ್ಟು ಬೇಗ ನಾನು ಅಷ್ಟೇ ರಿಕ್ರೂಟ್ಮೆಂಟ್ TET eligibility ಬೇಕೇ ಬೇಕು. ಅದಷ್ಟು ಎಲ್ಲ TET compulsory. ಅದಾದ್ಮೇಲೆ CET ಮೇಲೆ ಮುಗಿಸ್ಬಿಡ್ತಾರೆ ಬೇಗ. ಆಮೇಲೆ ನಾನು ಹೇಳ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಇವರೆಲ್ಲರೂ ಕೂಡ ಇನ್ಕ್ಲೂಡಿಂಗ್ ಏಡೆಡ್ ಶಾಲೆ ಅವ್ರಿಗೂ ಕೂಡ ಕಂಡೀಷನ್ ಆಗ್ತಾ ಇದೀವಿ. ಯಾಕಂದ್ರೆ ಏಡೆಡ್ ಅಲ್ಲಿ ಏನ್ ಮಾಡ್ಬಿಡ್ತಾರೆ, ಸ್ಲೋ ಮಾಡ್ತಾರೆ ಪ್ರೋಸೆಸ್. ಅದಕ್ಕೆ ನಾನು ಹೇಳಿದ್ದೀನಿ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡಿ, ಯಾಕಂದ್ರೆ ನಾವು ಸಂಬಳ ಕೊಡೋದ್ರಿಂದ they can take time however they want. ನಾನು ಕೂಡ ಅಲ್ಲಿ ಸುಮಾರು 6,000 ಅಂತ ಇಟ್ಕೊಳ್ಳಿ ಅಪ್ರಾಕ್ಸಿಮೇಟ್ಲಿ, ಪ್ಲಸ್ 1,077 ಹಳೆದು ಬೇರೆ ಹಂಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ 2015. ಅದನ್ನ ನನಗೆ ಮೇಲ್ಮನೆಯಲ್ಲಿ ಪ್ರಶ್ನೆ ಮಾಡ್ಬಿಟ್ರು. ಅದೇ 27 ತುಂಬಿಕೊಳ್ಳಕ್ಕೆ 2015 ಪೂರಕವಾದ್ರು ಕೂಡ ಅವ್ರಿಗೂ ಡೆಡ್ ಲೈನ್ ಕೊಡ್ತಾ ಇದ್ದೀವಿ. ನೀವು ಏನಾದ್ರು, ಯಾಕಂದ್ರೆ ಏನಾದ್ರು ವ್ಯವಸ್ಥೆಯಲ್ಲಿ ಮಾಡ್ಕೊಳ್ತಾರೆ ಗೊತ್ತಾಗಲ್ಲ. But if they don't complete, will have to withdraw because ಕಷ್ಟ ಆಗುತ್ತೆ. 1,077 ಉಳಿದಿದ್ದಾರೆ.
ಕರೆಕ್ಟಾ? 1077. 15 ಬ್ಯಾಕ್ವರ್ಡ್ ಅಲ್ಲಿ 1077 ನನಗೆ ನೆನಪಿದೆ, ಯಾಕಂದ್ರೆ ಅದು ಕ್ವಶನ್ ವಿಧಾನಸಭೆಯಲ್ಲಿ ಮೇಲ್ಮನೆಯಲ್ಲಿ ಕೇಳಿದ್ರು. ಒಂದು ಭಾಗ 15ರಿಂದ 16, 15ರಿಂದ 20ರವರೆಗೂ ಸುಮಾರು 5600, 700, under 6,000, more than 5,500. But ಏನ್ ಗೊತ್ತಾ, 15ರಿಂದ 16, 15ರಿಂದ 20ರವರೆಗೂ ಸುಮಾರು 5600, 700, under 6,000, more than 5,500. But ಏನ್ ಗೊತ್ತಾ, ಹಿಂದೆ ಯಾರು ಕೂಡ ಇದ್ರ ಬಗ್ಗೆ ಗಮನ ತಗೊಂಡಿರ್ಲಿಲ್ಲ, ಯಾವುದೇ ಸರ್ಕಾರದವರಾಗಲಿ ಯಾರು ಮಾಡಿರ್ಲಿಲ್ಲ. ಇವನ್ ಅವರು KPS ಕೂಡ, you should be very very happy. 18ರಿಂದ ಇವತ್ತುವರೆಗೂ ಬರೀ 307 ಇದ್ದಿದ್ದು, ಅದರೊಳಗೆ ಒಂದು 15-20 ವರ್ಷ ಇದಾವೆ. ಅದನ್ನು ಕೂಡ ಮೇಲ್ದರ್ಜೆಗೆ ತರೋದಕ್ಕೆ ನಾನಾಗಲೇ ಇಲಾಖೆಯವ್ರಿಗೆ ಮಾತಾಡಿದ್ದೀನಿ. ಯಾಕಂದ್ರೆ KPS ಮಾಡಲ್ ಹಾಳಾಗೋದೇನು ಅಂದ್ರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಿಂದ. ಆ ವ್ಯವಸ್ಥೆಗೆ ಒಂದು ಸಿಸ್ಟಮ್ ಕೊಡ್ಬೇಕು, ಈ ತರ ನೀವು ರನ್ ಮಾಡಬೇಕು ಅಂತ. ಅದು ನಾಳೆ ಬ್ಯಾಡ್ ಎಕ್ಸಾಂಪಲ್ ಆಗ್ಬಾರ್ದು. ಎಲ್ಲರೂ ಕೂಡ KPS ಅಂದಾಗ ಈಗ ಎಲ್ಲದಕ್ಕೂ ಕೂಡ ಒಂದು ಸಿಸ್ಟಮ್ ಮಾಡಿದ್ವಿ. ಬರೀ ಒಂದೇ ವರ್ಷದೊಳಗೆ ಒಂದೇ ಘೋಷಣೆಯಲ್ಲಿ 500 ಘೋಷಣೆ ಆಗಿದ್ರು ಕೂಡ ಬಜೆಟ್ ಅಲ್ಲಿ we have bought 800. ಈ ಮೈನಿಂಗ್ ಏರಿಯಾಗೆ ಅವ್ರದ್ದೊಂದು 100, ಮೈನಿಂಗ್ ಏರಿಯಾದ ದುಡ್ಡಿದೆ, ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದ 200, ಪ್ಲಸ್ ನಮ್ದು 500, ಬಜೆಟ್ ಎಲ್ಲ ಟೋಟಲ್ 800. I think future is ಅದು. ಆಮೇಲೆ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. LKGಯಿಂದ 12ನೇ ಕ್ಲಾಸ್ವರೆಗೂ ಒಂದೇ ಕಡೆಗೆ ಮಕ್ಕಳು ಓದಬೇಕಾದ್ರೆ ಗ್ರಾಮೀಣ ಭಾಗದಲ್ಲಿ ಕನ್ನಡ ಭಾಷೆ.